Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು Banashankari 6th Stage 4th ಬ್ಲಾಕಲ್ಲಿರುವಂತಹ north and west corner triplex ಮನೆನ ತೋರ್ಸೋಕೆ ಬಂದಿದ್ದೀನಿ. ಇದು ಕಾರ್ನರ್ ಆಗಿದೆ ಮತ್ತು lift ಕೂಡ ಇದರೊಳಗಡೆ ಹೊಂದಿರುತ್ತೆ. ಈ ಫೇಸ್ ಏನು ನೋಡ್ತಾ ಇದ್ದೀರಾ, ವೆಸ್ಟ್ ಫೇಸು ನಿಮಗೆ 30ರಿಂದ 35 ಅಡಿ ವೈಡ್ ರಸ್ತೆ ಸಿಗುತ್ತೆ. ಮತ್ತು ನಾರ್ತ್ ಫೇಸಲ್ಲೂ ಅಷ್ಟೇ 30ರಿಂದ 35 ಅಡಿ ರಸ್ತೆ ಸಿಗುತ್ತೆ. ನಿಮಗೆ ನಾರ್ತ್ ಫೇಸ್ ಫ್ರಂಟ್ ಎಲಿವೇಷನ್ ನೋಡ್ತಾ ಇದ್ದೀರಾ, ಲಕ್ಸುರಿಯಾಗಿ ತುಂಬ ಚೆನ್ನಾಗಿ ಮಾಡಿ ಕೊಟ್ಟಿರುವಂಥದ್ದು. ಪ್ರತಿಯೊಂದು ರೂಮ್ಗೂ ಬಾಲ್ಕನಿ ಕೂಡ ಇದೆ. ಫ್ರಂಟ್ ಎಲಿವೇಷನ್ ಜಾಸ್ತಿ ಹೊಗಳಕ್ಕೆ ಹೇಳಲ್ಲ, ಬಟ್ ಎದುರುಗಡೆ ಬಂದು ಒಂದು ಸಲ ಮನೆ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಪ್ಲ್ಯಾಂಟರ್ ಬಾಕ್ಸ್ ಇದೆ, ವಾಲ್ ಕ್ಲೈಂಬಿಂಗ್ ಎಲ್ಲ ಗ್ರಾನೈಟ್ ಇದೆ. ಮತ್ತು ವೆಸ್ಟ್ ಫೇಸ್ ಗೇಟು ಇದೆ, ನಾರ್ತ್ ಫೇಸ್ ಗೇಟು ಇದೆ. ವಾಕಬಲ್ ಗೇಟ್ ನೀವು ನಾರ್ತ್ ಫೇಸ್ ಯೂಸ್ ಮಾಡ್ಕೋಬೋದು. ಕಾರ್ಗಳೆಲ್ಲ ಬಿಗ್ ಏನಾದರೂ ವೆಹಿಕಲ್ಗಳು ಬೀಳೋ ಹೋಗಿದ್ದರೆ ವೆಸ್ಟ್ ಫೇಸಲ್ಲಿ ಬಿಡ್ಬೋದು. CNC cutting ಮಾಡಿ ಫಂಡರ್ ಮ್ಯಾಕ್ಸ್ ಅಟ್ಯಾಚ್ ಮಾಡಿ ಕೊಟ್ಟಿರುವಂಥದ್ದು. ನ್ಯಾಚುರಲ್ ಸ್ಟೋನ್ ವಾಲ್ ಕ್ಲೈಂಬಿಂಗು, ಮೇಲ್ಗಡೆ ಎಲ್ಲ ನಿಮಗೆ ಸ್ಟ್ರಕ್ಚರ್ ಪೇಂಟಿಂಗ್ ಆಗಿರುತ್ತೆ. ನಾನು ನಿಮಗೆ ವೆಸ್ಟ್ ಫೇಸಿಂದ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಈ ಮನೆ ಬಗ್ಗೆ ಇಂಚಿಂಚಾಗಿ ಹೇಳ್ತಾ ಹೋಗ್ತೀನಿ, ಕೊನೆ ತನಕ ನೋಡ್ತಾ ಇರಿ. ಗೆಳೆಯರೆ, Parking ನೋಡ್ತಾ ಇದ್ದೀರಾ, 1x1 ceramic tiles ಹಾಕಿದ್ದಾರೆ, ಆ್ಯಂಟಿ ಸ್ಕಿಡ್ಡು. ಇಲ್ಲಿ 2 ಕಾರುಗಳನ್ನ ನಿಲ್ಲಿಸ್ಕೋಬಹುದು, ಅಕ್ಕಪಕ್ಕ 2 ವೀಲ್ಗಳನ್ನ ನಿಲ್ಲಿಸ್ಕೋಬಹುದು, ಅಷ್ಟು ಸ್ಪೇಷಿಯಸ್ ಜಾಗ ಇದೆ. ವಾಲ್ ಕ್ಲ್ಯಾಂಡಿಂಗು ಗ್ರಾನೈಟ್ ಕೊಟ್ಟಿದ್ದಾರೆ, ಹಾಗೆ ಅದ್ರ ಮೇಲ್ಗಡೆ ವೆಟ್ರಿಫೈಡ್ ಟೈಲ್ಸು, ಬಾರ್ಡರ್ ಎಲ್ಲ ಕೊಟ್ಟಿರುವಂಥದ್ದು. Maintenance easy. ಎದುರುಗಡೆ ನೋಡ್ತಾ ಇದ್ದೀರಾ electric point ಇದೆ, ಹಾಗೆ ಕೆಳಗಡೆ UPS point. Set back ಬಿಟ್ಟಿದ್ದೀವಿ, ಕಾರ್ನರ್ ಇದ್ದರೂ ಕೂಡ ಸೆಟ್ ಬ್ಯಾಕ್ ಹಿಂದ್ಗಡೆ ಬಿಟ್ಟಿದ್ದೀವಿ, ಅಲ್ಲಿ ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು MS gate. ಹಾಗೆ POP fall ceiling, strip light ಇಲ್ಲಿ ಮಾಡಿಕೊಟ್ಟಿರುವಂಥದ್ದು, ಲಕ್ಸುರಿಯಾಗಿ ಬಂದಿರುವಂಥದ್ದು. ನಿಮಗೆ lift ಪ್ರಾವಿಷನ್ ಇಲ್ಲಿ ಬರುತ್ತೆ, ಅದ್ರ ಆಪೋಸಿಟ್ಟು common toilet ಇಲ್ಲಿದೆ. ಆಮೇಲೆ ಇಲ್ಲಿ Borwell ಇದೆ, sump ಇದೆ, kaveri point ಅಲ್ಲಿದೆ, ಹಾಗೆ ಅಲ್ಲಿ 3 ನಲ್ಲಿ ಪಾಯಿಂಟ್ಗಳಿದೆ. ಇದು ನಾರ್ತ್ ಫೇಸಲ್ಲಿ ಇರುವಂತಹ ಗೇಟು, 2 ಓಪನಬಲ್ ಸಿಗುತ್ತೆ. ಫುಲ್ ಕ್ಲೀನಾಗಿ ಕಾಣಿಸ್ತಾ ಇದೆ, ಅಚ್ಚುಕಟ್ಟಾಗಿ ಸಖತ್ತಾಗಿ ಬಂದಿದೆ. ನಿಮಗೆ ಅಲ್ಲಿ ಶೂ ರ್ಯಾಕ್ ಕೆಳಗಡೆ ಸ್ಟೇರ್ ಕೇಸ್ ಕೆಳಗಡೆ ಸಿಗುತ್ತೆ. ಮತ್ತು ಇಲ್ಲಿ ಗ್ಯಾಸ್ ಪ್ರಾವಿಷನ್ನ ಮಾಡಿಕೊಟ್ಟಿರೋದು. ಈ ಮನೆ ಫಿನಿಶಿಂಗ್ ಮಾತ್ರ ಸೂಪರಾಗಿ ಬಂದಿದೆ. ಒಳ್ಳೆ ಮೆಟೀರಿಯಲ್ಗಳು ಹಾಕಿ ಯೂಸ್ ಮಾಡಿದ್ದಾರೆ ಮನೇನ, ಅಂದರೆ ಹೇಳ್ಬಾರ್ದು, ಡೈರೆಕ್ಟಾಗಿ ಬನ್ನಿ ನೋಡಿ ಗೆಳೆಯರೆ. ಇದು 4 ಕಡೆ ವೈಡ್ ಆಗಿದೆ, ಲಪೋತ್ರ ಆ್ಯಂಟಿಸ್ಕಿಡ್ ಗ್ರಾನೈಟ್ ಕೊಟ್ಟಿರುವಂಥದ್ದು. ಮತ್ತು SS railings 304 ಗೇಜಿಂದು, ಆಪೋಸಿಟ್ ವಾಲ್ ಕ್ಲ್ಯಾಂಡಿಂಗು, 2x4 vitrified tiles ಮತ್ತು ಬಾರ್ಡರು. ಮೇಲ್ಗಡೆಯಿಂದ ಕೆಳಗಡೆ Parking ನಮಗೆ ಈ ಥರ ಕಾಣಿಸುತ್ತೆ.
ಇಲ್ಲೂ ಅಷ್ಟೇ 4 ಅಡಿ ವೈಟ್ ಸ್ಟೇರ್ಕೇಸು, ಹ್ಯಾಂಡ್ ಗ್ರಾಬರ್ SS steel, ಮತ್ತು ಎರಡು ಸೈಡು ವಿಟ್ರೋಫೈಡ್ ಟೈಲ್ಸ್ ಬರುತ್ತೆ. ಟಫನ್ ಗ್ಲಾಸು 12 mm ಟಫನ್ ಗ್ಲಾಸು, ಅದರಲ್ಲಿ ಹಿಚ್ಚಿಂಗ್ ಆಗಿದೆ. ಆಪೋಸಿಟೇ ನಮಗೆ lift ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ ವಿತ್ ವಾಲ್ ಕ್ಲ್ಯಾಂಡಿಂಗು. ಮೇಲ್ಗಡೆಯಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. lift ವರ್ಕ್ ಪೆಂಡಿಂಗ್ ಇದೆ, ಮಾಡಿ ಕೊಡ್ತಾರೆ. ನೋಡಿ, ನೀವು ಫ್ಲವರ್ ಪಾಟ್ ಎಲ್ಲ ಇಟ್ಕೊಳ್ಳೋದಕ್ಕೆ ಸ್ಪೇಸಸ್ ಜಾಗ ಕೊಟ್ಟಿದ್ದಾರೆ. ನೀವು ಏನಾದರೂ ಗ್ರೀನರಿ ಇಟ್ಕೋಬಹುದು. ಅಲ್ಲಿ ಸ್ಟೋನ್ ವಾಲ್ ಕ್ಲ್ಯಾಂಡಿಂಗ್ ಎಲ್ಲ ಆಗಿರೋದು, ಸ್ಟ್ರಕ್ಚರ್ ಪೇಂಟಿಂಗ್ ಆಗಿದೆ. ಲುಕ್ ಮಾತ್ರ ಹೆವಿಯಾಗಿ ಬಂದಿದೆ ಮನೆ. ಮೇಲ್ಗಡೆ PVC false ceiling, full improvement ಆಗಿರುವಂತಹ ಡೆವಲಪ್ ಆಗಿದೆ ಫುಲ್ಲು ಏರಿಯಾ. ಗೆಳೆಯರ, ಮೇನ್ ಡೋರು ನಾರ್ತ್ ಫೇಸ್ ಇದೆ. ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. After finishing 2 inches door ಬರುತ್ತೆ. ಇದು ಕ್ರಿಸ್ಟಲ್ ಹಿಚ್ಚಿಂಗ್ ಗ್ಲಾಸು. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಎಡಗಡೆ ಒಂದು ಪೋರ್ಷನ್ ಬರುತ್ತೆ, ರೈಟ್ ಸೈಡಿಗೆ ಒಂದು ಪೋರ್ಷನ್ ಬರುತ್ತೆ. ಸ್ಟೇರ್ ಕೇಸ್ ಎದುರುಗಡೆಗೆ ಮನೆ ಮೇಲ್ಗಡೆ ಅಂದರೆ ಬೆಡ್ರೂಮ್ಗಳಿಗೆ ಹೋಗುವಂಥ ಸ್ಥಳ. ಇಲ್ಲಿ ಹಾಲ್ ಮಾತ್ರ ದೊಡ್ಡದಾಗಿದೆ, ತುಂಬ Big Hall ಅಂತಲೇ ಹೇಳ್ಬೋದು. ನೋಡಿ, ವಿಂಡೋ 6x8 ಇರುವಂತಹ ಬಿಗ್ ವಿಂಡೋ ಬರುತ್ತೆ. ಕಾರ್ನರು ಹೆವಿ ಬೆಳಕು ಗಾಳಿ ಬರುತ್ತೆ. ನಾನು ನಿಮಗೀಗ ಈ TV ಕ್ಯಾಬಿನೆಟ್ಟಿಂದ ಆ ಕಡೆ ತೋರಿಸ್ತೀನಿ, ಇಲ್ಲಾಂದರೆ ಅಲ್ಲಿಂದ ಫಸ್ಟ್ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ, ಒಂದು ಐಡಿಯಾ ಬರುತ್ತೆ. ಈಗ ಹಾಲಲ್ಲಿ ಎಂಟ್ರಿ ಆಗ್ತಾ ಇದ್ದಂಗೆ ಗೆಳೆಯರೆ, lift ಹೊರಗಡೆ ಇದೆ, ಆಕ್ಸಿಸ್ನ ಒಳಗಡೆ ಬರಬೇಕು. ಮೇನ್ ಡೋರು ಇದು TV cabinet. Full veneer lamination ಮಾಡಿರುವಂತಹ ಇಂಟೀರಿಯರ್ ವರ್ಕ್ ಸಿಗುತ್ತೆ. False ceiling, strip light, fancy light ಎಲ್ಲ ಇನ್ಸ್ಟಾಲ್ ಮಾಡಿರುವಂಥದ್ದು. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಇದೆ, ಇಲ್ಲೂ ಇದೆ. ಅದು ಕ್ಲೋಸ್ ಮಾಡಿದರೆ ಕೂಡ ನಮಗೆ ಆ ಕ್ರಿಸ್ಟಲ್ ಗ್ಲಾಸಿಂದ ಬೆಳಕು ಬರುತ್ತೆ. ಅಲ್ಲಿ SS ರೇಲಿಂಗ್ಸ್ನ ಕೊಟ್ಟಿರುವಂಥದ್ದು, SS ರಾಡ್ಗಳು ಅದೆಲ್ಲ. ಈಗ ನಾನು ನಿಮಗೆ TV cabinet ಆಪೋಸಿಟಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ, ಒಂದು ಐಡಿಯಾ ಬರುತ್ತೆ. ನೋಡಿ, ಇದು ಹಾಲು. ನೀವು ಎಲ್ ಶೇಪಲ್ಲಿ ಸೋಫಾನ ಇಟ್ಕೋಬಹುದು ಗೆಳೆಯರೆ. ದೊಡ್ಡದಾಗಿ ಇರುವಂತಹ ಸೋಫಾನೇ ಹಾಕ್ಕೋಬೋದು, ಅಷ್ಟು ತುಂಬ ಜಾಗ ಇದೆ. 30-20 ಅಂತ ಕಾಣಿಸೋದಿಲ್ಲ, ಅಷ್ಟು ಸ್ಪೇಷಿಯಸ್ ಜಾಗ ಇದೆ, ಸರಿನಾ? ಇದು ಹಾಲ್ನ ಲಕ್ಷಣ. ಈಗ ನಾನು ನಿಮಗೆ ವಿಂಡೋ ಕಡೆಯಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ವಾವ್ ಅನ್ಬೇಕಷ್ಟೇ, ಮಸ್ತ್ ಮಸ್ತ್ ಇದೆ ಮನೆ ಮಾತ್ರ ಗೆಳೆಯರೆ. ಇದು ಸ್ಟೋರೇಜ್ ಪಾಯಿಂಟು, ಎಲ್ಲ ವಿನಿಯರ್ ಲ್ಯಾಮಿನೇಷನ್ ಆಗಿರುವಂಥದ್ದು. ಸ್ಟ್ರಿಪ್ ಲೈಟು, ಪ್ರೊಫೈಲ್ ಲೈಟು ಹೆವಿಯಾಗಿದೆ. ಡೋರ್ ನೋಡಿ, ಹೈ ಗೇಜಲ್ಲಿ ಮಾಡಿರುವಂತಹ ಡೋರು ಗೆಳೆಯರೆ. ಈಗ ಅಡುಗೆ ಮನೆಯನ್ನು ತೋರಿಸ್ತೀನಿ. ಅಡುಗೆ ಮನೆಗೆ ಎಂಟ್ರಿ ಆಗುವಂತಹ ಸ್ಥಳ ಇದು. ಇಂಟೀರಿಯರ್ ವರ್ಕಲ್ಲಿ ಮಾಡಿದ್ದಾರೆ. ಆರ್ಚು ನಿಮಗೆ ಕ್ರಿಸ್ಟಲ್ ಗ್ಲಾಸ್ ಎಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. ಸ್ಪಾಟ್ ಲೈಟ್ ಎಲ್ಲ ಇದೆ.
ಗೆಳೆಯರೆ, ಇದು ಅಡುಗೆ ಮನೆ ನೋಡ್ತಾ ಇದ್ದೀರಾ. ಎಲ್ ಶೇಪ್ ಸ್ಲ್ಯಾಬ್ನ ಕೊಟ್ಟಿದ್ದಾರೆ. ಎಲ್ಲ ಸಾಫ್ಟ್ ಕ್ಲೋಸ್ ಟ್ಯಾಂಡಮ್ ಬಾಕ್ಸ್ಗಳಾಗಿರುತ್ತೆ. ಅಕ್ರಾಲಿಕ್ ಲ್ಯಾಮಿನೇಷನ್ ಗ್ರೇ ಕಲರಲ್ಲಿ ಕೊಟ್ಟಿರುವಂಥದ್ದು. ನೀವು ಅಲ್ಲಿ ಗ್ಯಾಸ್ ಇಟ್ಕೋಬಹುದು. ಇಲ್ಲಿ ಚಿಮ್ನಿ ಪಾಯಿಂಟು, ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟು ಒಳಗಡೆ ಎಲ್ಲ ಜಿ ಪ್ರೊಫೈಲರ್ ಆಗಿರುತ್ತೆ. ಸಾಫ್ಟ್ ಕ್ಲೋಸ್ ಆಗಿರುವಂಥದ್ದು. ಎಲ್ಲ ಟೀಕ್ ವುಡ್ ವಿಂಡೋ, ಡೋರು, ವಾಸಲು ಪ್ರತಿಯೊಂದು ಈ ಮನೆಗೆ ಯೂಸ್ ಮಾಡಿರೋ ಟೀಕ್ ವುಡ್ಡು. ಇದು ಒಂದು ಅಡುಗೆ ಮನೆ ಲಕ್ಷಣ. ಓವರ್ ಹೆಡ್ ವಾರ್ಡ್ರೋಬರ್ ಇದೆ. ಅಲ್ಲೆಲ್ಲ ನಿಮಗೆ ಪ್ರೊಫೈಲ್ ಲೈಟ್ ಇನ್ಸ್ಟಾಲ್ ಮಾಡಿರುವಂಥದ್ದು. ಇಲ್ಲಿ ಮೈಕ್ರೋವೇವ್ ಓವನ್ನು ಏನಾರು ಇದ್ದರೆ ಇಲ್ಲಿ ಇಟ್ಕೋಬಹುದು, ಆಪ್ಷನ್ ಬಿಟ್ಟಿದ್ದಾರೆ. ಡ್ರೈ ಫ್ರೂಟ್ಸ್ ಅಥವಾ ಡ್ರೈ ವೆಜಿಟೇಬಲ್ಸ್ ಏನಾರು ಇದ್ದರೆ ಇಟ್ಕೊಳ್ಳೋಕ್ಕೆ ಬಾಸ್ಕೆಟ್ಗಳು ಕೊಟ್ಟಿರುವಂಥದ್ದು. utility ಇದೆ. ಹಾಗೆ POP fall ಸೀಲಿಂಗ್ನ ಮಾಡಿ ಪ್ರೊಫೈಲ್ ಲೈಟ್ನ ಇನ್ಸ್ಟಾಲ್ ಮಾಡಿರುವಂಥದ್ದು. ಸರಿನಾ? ನಾನು ನಿಮಗೆ ಆ ಕಾರ್ನರಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಗೆಳೆಯರೆ, ಇದೊಂದು ಅಡುಗೆ ಮನೆ. ಅಡುಗೆ ಮನೆ ಪಕ್ಕದಲ್ಲಿ pooja room ಬರುತ್ತೆ. ವೆಂಟಿಲೇಷನ್ಗೆ ಇಲ್ಲೂ ಕೂಡ ಓಪನ್ ವಿಂಡೋ ಇದೆ. ನಿಮಗೆ dining hall ಇಟ್ಕೋಬೇಕು ಅನ್ನೋ ಹಾಗಿದ್ರೆ ಪುಟಾಣಿ ಒಂದು ಚಿಕ್ಕದಾಗಿ ಡೈನಿಂಗ್ ಟೇಬಲ್ನ ಇಟ್ಕೋಬೋದು, ಜಾಗ ಇದೆ, ಡೌಟ್ ಇಲ್ಲ. ಇದು lift ಆಗಿರುತ್ತೆ. lift ಇರೋದ್ರಿಂದ ಕೆಲವು ಕಡೆ ಕಾಂಪ್ರಮೈಸ್ ಆಗಲೇಬೇಕು. ಅದು ಬೇಕು, ಜಾಗನೂ ದೊಡ್ಡದು ಬೇಕು. ನೀವು ನೋಡ್ತಾ ಇರೋದು 20x30 ಮನೆ, ಹಾಗಾಗಿ ಚಿಕ್ಕ ಚಿಕ್ಕ ವಿಷಯದಲ್ಲಿ ಕಾಂಪ್ರಮೈಸ್ ಆಗಲೇಬೇಕಾಗುತ್ತೆ. ಎಲ್ಲ ವಿನಿಯರ್ ಲ್ಯಾಮಿನೇಷನು. ಇದು pooja room. ಎಲ್ಲ ಕ್ರಿಸ್ಟಲ್ ಹಿಚ್ಚಿಂಗ್ ಗ್ಲಾಸು ಇನ್ಸ್ಟಾಲ್ ಮಾಡಿದ್ದಾರೆ. ಫ್ರೇಮ್ ಎಲ್ಲ, ಬಾರ್ಡ್ರ್ ಎಲ್ಲ ನಿಮಗೆ ಟೀಕ್ ವುಡ್ಡಿಂದಾಗಿರುತ್ತೆ. ಒಬ್ಬರು ಸಮಾಧಾನವಾಗಿ ಕೂತ್ಕೊಂಡು ಪೂಜೆ ಮಾಡ್ಬೋದು. ಜಾಗ ತುಂಬ ಇದೆ. ಇಲ್ಲಿ ಒಂದು ಸ್ಲ್ಯಾಬ್ ಬರುತ್ತೆ. 2x4 vitrified tiles, pure white, golden border, toughen glass lamination ಮಾಡಿ ಕೊಟ್ಟಿರುವಂಥದ್ದು. ಲೈಕ್ ಇದೊಂದು ಅಡುಗೆ ಮನೆ ಆಯಿತು. utility ಇದೆ. ಯುಟಿಲಿಟಿದಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ ನೋಡಿ, ಹ್ಯಾಂಡಲ್ಲು, ಲಾಕ್ ಸಿಸ್ಟಮ್ಸ್ ಎಲ್ಲ ಕ್ವಾಲಿಟಿ ಆಗಿದೆ. ಗೆಳೆಯರೆ, ಇದು utility. ನಾವು ಇಲ್ಲಿ ಸದ್ಯಕ್ಕೆ ಓಪನ್ ಬಿಟ್ಟಿದ್ವಿ. ಇಲ್ಲಿ MS sheet ಬರುತ್ತೆ, CNC ಕಟ್ಟಿಂಗಲ್ಲಿ ಮಾಡಿ, ಅವಾಗ ವೆಂಟಿಲೇಷನ್ ಬರಲಿ ಅನ್ನೋ ಕಾರಣಕ್ಕೆ. ನಿಮಗೆ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ನೋಡಿ ಅಲ್ಲಿ ಕಷ್ಟ ಆಗ್ತಾ ಇದೆ ಅಂತಂದರೆ ಇಲ್ಲಿ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು. ಸುತ್ತ ನಮಗೆ 2x4 vitrified tiles ಹಾಕಿದರೆ ಮೇಂಟೆನೆನ್ಸ್ ಈಸಿ. ಇಲ್ಲಿ ವಾಷಿಂಗ್ ಏರಿಯಾ ಆಯಿತು. ಮತ್ತು ಈ ಕಡೆ ಗೆಳೆಯರೆ, ಇಲ್ಲಿ ಒಂದು common toilet ಇದೆ. ನಿಮಗೆ ಹೇಗೆ ಬೇಕೋ ಹಾಗೆ ಕನ್ವರ್ಟ್ ಮಾಡ್ಕೋಬೋದು. ಒಂದು ಡೋರ್ ಆಪ್ಷನ್ ಇದೆ, ಬೇಕು ಅಂದರೆ ಡೋರ್ ಹಾಕ್ಕೋಬೋದು. ಅಂದರೆ common toilet ಆಗಿ ಯೂಸ್ ಮಾಡ್ಕೊತೀನಿ ಅನ್ನೋ ಹಾಗಿದ್ರೆ, ಇಲ್ಲ ಡಿಶ್ ವಾಷರ್ ಏನಾದ್ರು ಇಟ್ಕೊತೀನಿ ಅಂದರೆ ಯೂಸ್ ಮಾಡ್ಕೋಬೋದು. ಸರಿನಾ? This is one option, common toilet. Okay, done. ಗೆಳೆಯರೆ, ಈ ಫಸ್ಟ್ ಫ್ಲೋರಲ್ಲಿ ಇಷ್ಟು ಈ ಮನೆಯ ಲಕ್ಷಣಗಳಾಗಿರುತ್ತೆ. ಚೆನ್ನಾಗಿದೆ.
ಈಗ ಮೇಲ್ಗಡೆ ಹೋಗೋಣ. ಚೈನ್ ಲಿಂಕ್ ಸ್ಟೇರ್ ಕೇಸ್ನ ಕೊಟ್ಟಿರುವಂಥದ್ದು, ವುಡನ್ ಪಿಲ್ಲರು. ಈ ಮನೆಗೆ ಜಸ್ಟ್ ಹ್ಯಾಂಡ್ ಗ್ರಾಬರ್ ಮತ್ತು ವುಡನ್ ಪಿಲ್ಲರು ಮತ್ತು ಮೇನ್ ಡೋರ್ ಏನಿದೆಯಲ್ಲ, ಇದಕ್ಕೆ ಮಾತ್ರ ಪಾಲಿಶ್ ಪೇಂಟಿಂಗ್ ಇರುವಂಥದ್ದು. ಆಲ್ಮೋಸ್ಟ್ ಎಲ್ಲ ಕಡೆ ಆಗಿದೆ. ಪೇಂಟಿಂಗ್ ಓನ್ಲಿ ಇಂಡೋರ್, ಒಳಗಡೆ ಮಾತ್ರ, ಮನೆ ಒಳಭಾಗದಲ್ಲಿ ಮಾತ್ರ ಉಳ್ಕೊಂಡಿರೋದು. ಹೊರಗಡೆ ಆಲ್ರೆಡಿ ಪೇಂಟಿಂಗ್ ಆಗಿದೆ. ಬಾತ್ರೂಮ್ ಫಿಟ್ಟಿಂಗ್ಸ್ ಎಲ್ಲ ನಿಮಗೆ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಸಿಗುತ್ತೆ. ಗೆಳೆಯರೆ, ಇದು ಸ್ಟೇರ್ ಕೇಸು 3 ಅಡಿ ವೈಡ್ ಆಗಿದೆ. ಗ್ರಾನೈಟ್ ಕೊಟ್ಟಿರುವಂಥದ್ದು ಸ್ಟೇರ್ ಕೇಸಿಗೆ. ಟೀಕ್ ವುಡ್ ಪಿಲ್ಲರು, ಅದಕ್ಕೆ 10 mm ಟಫನ್ ಗ್ಲಾಸ್ನ ಇನ್ಸ್ಟಾಲ್ ಮಾಡಿದ್ದಾರೆ. ನಿಮಗೆ ಸ್ಟೇರ್ ಕೇಸ್ ಲೈಟಿಂಗ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಫ್ಯಾನ್ಸಿ ಲೈಟ್ ಇದೆ. ಇದು ಕ್ರಿಸ್ಟಲ್ ಹಿಚಿಂಗ್ ಗ್ಲಾಸ್ನ ಹಾಕಿರುವಂಥದ್ದು ವಿತ್ ಪೇಂಟೆಡ್. ಇದು ಸಖತ್ತಾಗಿ ಲುಕ್ ಇದೆ. ಮೇಲ್ಗಡೆಯಿಂದ ಲೈಕ್ ಈ ಥರ ಇದೆ. ಎರಡು ಬೆಡ್ರೂಮ್ ಬರುತ್ತೆ, ಒಂದು ಮಾಸ್ಟರ್ ಬೆಡ್ರೂಮು, ಒಂದು ಚಿಲ್ಡ್ರನ್ ಬೆಡ್ರೂಮು. ಆ ಎರಡರ ಮಧ್ಯದಲ್ಲಿ ಬಾಲ್ಕನಿ ಬರುತ್ತೆ, common balcony. ಫಸ್ಟ್ ನಾನು ನಿಮಗೆ ಬಾಲ್ಕನಿನ ತೋರಿಸ್ಬಿಡ್ತೀನಿ. ಬಾಲ್ಕನಿಯಲ್ಲಿ ನಮಗೆ lift ಆಕ್ಸೆಸ್ನ ಕೊಟ್ಟಿರುವಂಥದ್ದು. ವುಡನ್ ಪ್ಯಾಟರ್ನ್ ಇರುವಂತಹ 1x1 ceramic ಟೈಲ್ಸ್ನ ಕೊಟ್ಟಿದ್ದಾರೆ. 2x2 sorry. Toughen glass 12 mmದು, ಅದಕ್ಕೆ SS railings. Full develop ಆಗಿರುವಂತಹ ಏರಿಯಾ ಇದು. common balcony, ಟೋಟಲ್ 4 ಬಾಲ್ಕನಿಗಳು ಬರುತ್ತೆ. ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಲೈಕ್ ಮೇಲ್ಗಡೆಯಿಂದ ಈ ಥರ ನಮಗೆ ಒಂದು ಲಕ್ಷಣ ಇದೆ. ಗೆಳೆಯರೆ, ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಸೇಮ್ ಹೇಳ್ದ ಹಾಗೆ ಟೀಕ್ ವುಡ್ ವಾಸ್ಕಲ್ಲು, ಡೋರ್ಗಳೆಲ್ಲ ರೆಡಿಮೇಡು ವಿತ್ ವಿನಿಯರ್ ಲ್ಯಾಮಿನೇಷನ್ ಆಗಿರುವಂತಹದ್ದು. ಇದು ಮಾಸ್ಟರ್ ಬೆಡ್ರೂಮು. ನಿಮಗೆ ಕಿಂಗ್ ಸೈಜ್ ಕಾಟ್ನ ಕೊಟ್ಟಿದ್ದಾರೆ. ಹಾಗೆ ಹೈಡ್ರಾಲಿಕ್ lift ಆಗಿರುತ್ತೆ, ಸ್ಟೋರೇಜ್ ಮಾಡ್ಕೋಬೋದು. ಇಂಟೀರಿಯರ್ ವರ್ಕಲ್ಲಿ ಮಾಡಿಕೊಟ್ಟಿರೋದು wall cladding, POP false ceiling, profile light, POP ಮಾಡಿ ಸಖತ್ತಾಗಿ ಕೊಟ್ಟಿರುವಂಥದ್ದು. ಇಲ್ಲಿ ಬಟ್ಟೆ ಬರೆ ಇಡೋದಕ್ಕೆ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಕೊಟ್ಟಿದ್ದಾರೆ ಟಾಪ್ ರೂಫ್ವರೆಗೂ. ಕೆಳಗಡೆ ಡ್ರಾಯರ್ ಸಿಗುತ್ತೆ, ಒಳಗಡೆ ಸಾಫ್ಟ್ ಕ್ಲೋಸಸ್ ಡ್ರಾಯರ್ಗಳು ಸಿಗುತ್ತೆ. ಆಮೇಲೆ ವೆಂಟಿಲೇಷನ್ ಬಗ್ಗೆ ಹೇಳಬೇಕಂದ್ರೆ 6x6 ಇರುವಂತಹ ಬಿಗ್ ವಿಂಡೋ ಕೊಟ್ಟಿದ್ದಾರೆ. ಬೆಡ್ರೂಮ್ಗೆ ಬೆಳಕು ಗಾಳಿ ಸಖತ್ತಾಗಿ ಬರುತ್ತೆ. ಮತ್ತು TV cabinet wall Mount ಆಗಿರುತ್ತೆ. ಎಷ್ಟೇ ದೊಡ್ಡ TV ಆದರೂ ಇಲ್ಲೂ ಕೂಡ ಇನ್ಸ್ಟಾಲ್ ಮಾಡ್ಕೋಬೋದು. ಈ ಡೋರ್ ಹಿಂದ್ಗಡೆಗೆ ನಮಗೆ ಅಟ್ಯಾಚ್ ಆಗಿ ಈ ಬೆಡ್ರೂಮ್ಗೆ ಬಾತ್ರೂಮ್ ಇರುವಂಥದ್ದು. ಗ್ರಾಫ್ ಕಂಪ್ನಿದು ಚೆನ್ನಾಗಿದೆ, ಹ್ಯಾಂಡಲ್ಗಳೆಲ್ಲ ಪ್ರತಿಯೊಂದು ನೋಡಿ. ವಾಕಿಂಗ್ ಟಾಯ್ಲೆಟ್ ಇದು. ಡ್ರೆಸ್ಸಿಂಗ್ ಕ್ಯಾಬಿನೆಟ್ ನಿಮಗೆ ಇಲ್ಲೇ ಸಿಗುತ್ತೆ.
ಹಾಗೆ ಇಲ್ಲಿ ಒಂದು ಬಾತ್ರೂಮ್ ಇರುವಂಥದ್ದು. 1x1 anti skid ceramic tiles, 2x4 vitrified tiles, wall cladding ಎಲ್ಲ ನಿಮಗೆ ಮ್ಯಾಟ್ ಫಿನಿಶಿಂಗು. ಫಿಟ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಕೊಡುತ್ತೆ. ನಿಮಗೆ ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. ಇದಿಷ್ಟು ಈ ಮಾಸ್ಟರ್ ಬೆಡ್ರೂಮ್ನ ಲಕ್ಷಣಗಳು. ಇದಿಷ್ಟು ಈ ಫಸ್ಟ್ ರೂಮ್ದು. ಈಗ ಚಿಲ್ಡ್ರನ್ ಬೆಡ್ರೂಮ್ ಇದೆ, ಬಾಲ್ಕನಿ ಎರಡರ ಮಧ್ಯದಲ್ಲಿ, ಬಟ್ ಚಿಲ್ಡ್ರನ್ ಬೆಡ್ರೂಮ್ಗೂ ಒಂದು ಬಾಲ್ಕನಿ ಬರುತ್ತೆ. ಗೆಳೆಯರ, flooring same granite, UPVC sliding window, set back ಬಿಟ್ಟಿದ್ದೀವಿ. ಟೋಟಲ್ ನಮಗೆ ಈ ಮನೆ ಮೂರು ಕಡೆಯಿಂದ ಗಾಳಿ ಬೆಳಕು ಬರುತ್ತೆ, ಓಕೆನಾ? ಇಲ್ಲಿ ನಾವು ಕಿಂಗ್ ಸೈಜ್ ಕಾಟ್ ಹಾಕೋಬೋದು. ಮತ್ತು ಸ್ಟಡಿ ಕ್ಯಾಬಿನೆಟ್ ಇದೆ. ಮಕ್ಕಳಿಗೆ ಓದ್ಕೊಳ್ಳೋದಕ್ಕೆಲ್ಲ ಇಲ್ಲಿ ಅನುಕೂಲ ಆಗಲಿ ಅಂತ ಈ ಥರ ಮಾಡಿಕೊಟ್ಟಿದ್ದಾರೆ. ಹಾಗೆ ಓದಿ ಓದಿ ಬೇಜಾರಾದರೆ ಹೊರಗಡೆ ನಿಂತ್ಕೊಂಡು ಟೈಮ್ ಪಾಸ್ ಮಾಡಲಿ ಅಂತ ಬಾಲ್ಕನಿ ಕೊಟ್ಟಿದ್ದಾರೆ. ಎಲ್ಲ ಟೀಕು, ಆರಾಮಾಗಿ ಎರಡು ಚೇರ್ ಹಾಕೊಂಡು ಕೂತ್ಕೋಬೋದು. ವರ್ಕ್ ಮಾತ್ರ ಕಾಂಪ್ರಮೈಸ್ ಆಗಿಲ್ಲ ಎಲ್ಲೂ, ಚೆನ್ನಾಗಿ ಕೊಟ್ಟಿದ್ದಾರೆ. ಟೋಟಲ್ 4 ಬೆಡ್ರೂಮ್ ಬರುತ್ತೆ ಗೆಳೆಯರೆ. ಇಲ್ಲಿ ನೋಡಿ, ವಾರ್ಡ್ರೋಬರ್ ಎಲ್ಲ ಕೊಟ್ಟಿದ್ದಾರೆ. ವಾಕಿಂಗ್ ವಾರ್ಡ್ರೋಬರ್ ಸಿಗುತ್ತೆ ನಿಮಗೆ, ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರು. ಇಲ್ಲಿ ಬಾತ್ರೂಮ್ ಇರುವಂಥದ್ದು. Children bedroom bathroom same glossy finish, vitrified tiles, wall cladding, Jaquar basic fitting ಸಿಗುತ್ತೆ. ಫ್ಲೋರ್ ಮೌಂಟ್ ಕಮೋಡ್ ಇರುವಂಥದ್ದು ಇಲ್ಲಿ 1x1 ceramic tiles, ಸರಿನಾ? ಇದಿಷ್ಟು ಚಿಲ್ಡ್ರನ್ ಬೆಡ್ರೂಮ್ ಆಯಿತು, ಅಂದರೆ ಸೆಕೆಂಡ್ ಫ್ಲೋರ್ ಕವರ್ ಆಯಿತು. ಇಲ್ಲಿದೆ, ಇಲ್ಲಿ ಎಲ್ಲ ವಾರ್ಡ್ರೋಬರ್ ಇದ್ದು ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಎಲ್ಲ ಮಾಡ್ಕೋಬೋದು. ರೈಟ್, ಸೆಕೆಂಡ್ ಫ್ಲೋರಲ್ಲಿ ಬೆಡ್ರೂಮ್ಗಳು ತೋರಿಸಾಯಿತು. ಈಗ ನೆಕ್ಸ್ಟ್ ಫ್ಲೋರ್ ಮೂವ್ ಆಗೋಣ. ಆ್ಯಸ್ it is ನಮಗೆ ಹ್ಯಾಂಡ್ ಗ್ರಾಬರ್ ಟೀಕ್ ವುಡ್ಡಿನ ಸಿಗುತ್ತೆ, 10 mm toughen glass, staircase ಎಲ್ಲ ಗ್ರಾನೈಟು, ಮತ್ತು ಸ್ಟೇರ್ ಕೇಸ್ ಲೈಟಿಂಗು, ಫ್ಯಾನ್ಸಿ ಲೈಟ್ ಇಲ್ಲಿ ಬರುತ್ತೆ. ಹಾಗೆ 4 ಬೆಡ್ರೂಮ್ ಇರುವಂಥದ್ದು ಇದು. ಸಾರಿ, ಕ್ಷಮೆ ಇರಲಿ. ಈಗ ಇದು ಮೂರನೇ ಬಾಲ್ಕನಿ. ನಮಗೆ ಕೆಳಗಡೆ ಏನು ಪೋರ್ಷನ್ ನೋಡಿದ್ವಲ್ಲ ನಾವು, ಅದೇ ಥರ ಸೇಮ್ ಕವರಪ್ ಆಗುತ್ತೆ. lift ಪ್ರಾವಿಷನ್ ನಮಗೆ ಈ ಫ್ಲೋರ್ವರೆಗೂ ಸಿಗುವಂಥದ್ದು. PVC fall ceiling, vitrified tiles, toughened glass, ceramic tiles, sorry vitrified tiles.
ಹೆವಿ ದೊಡ್ಡದಾಗಿದೆ ಗೆಳೆಯರೆ. ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಅಥವಾ ಮೂರನೇ ಬೆಡ್ರೂಮ್ ಅಂತ ಹೇಳ್ತೀನಿ. ವೆಂಟಿಲೇಷನ್ಗೆ ಬಿಗ್ ವಿಂಡೋ. ಇದು ಡಿಸೆಂಟಾಗಿ ಸಖತ್ತಾಗಿದೆ. ಈ ರೂಮ್ ತುಂಬ ಚೆನ್ನಾಗಿದೆ. King size cot with hydraulic lift ಇರುತ್ತೆ. Interior work, POP false ceiling, profile light, sliding door, wardrobe, ಕೆಳಗಡೆ ಡ್ರಾಯರು, ಹಾಗೆ ಈ ಕಡೆ TV cabinet, ಆ ಡೋರ್ ಹಿಂದ್ಗಡೆಗೆ ಬಾತ್ರೂಮ್. ತುಂಬ ನೋಡಿ ಈ ಕಾಟ್ಗೂ ಇಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ. ಹಾಗೆ ಈ ಡೋರ್ ಹಿಂದ್ಗಡೆ ಡ್ರೆಸ್ಸಿಂಗ್ ಕ್ಯಾಬಿನೆಟು. ಈ ರೂಮ್ಗೆ ಸಂಬಂಧಪಟ್ಟ ಬಾತ್ರೂಮ್ ಇದು. 1x1 ceramic tiles, 2x4 vitrified tiles, glossy finishing, ವೆಂಟಿಲೇಷನ್ಗೆಲ್ಲ ಜಾಗ ಇದೆ. ಮತ್ತು ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ, ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಸಿಗುತ್ತೆ. ಇದೆಲ್ಲ ವಿನಿಯರ್ ಲ್ಯಾಮಿನೇಷನ್ ಮಾಡಿರುವಂತಹ ಡೋರ್ಗಳು, ಹ್ಯಾಂಡಲ್ಗಳು ಮಾತ್ರ ಚಿಂದಿ, ಕ್ವಾಲಿಟಿ ಮಾತ್ರ ಹೇಳೋ ಹಾಗೆ ಎಲ್ಲ ಕಾಂಪ್ರಮೈಸ್ ಆಗಿಲ್ಲ. ಈ ಮನೆಯ Price ಕೊನೆಯಲ್ಲಿ ಹೇಳ್ತೀನಿ. Corner ಇದು, ನೋಡ್ತಾ ಇರಿ. ಇದು ಮೂರನೇ ಬಾಲ್ಕನಿ ಆಯಿತು. ಈಗ ಇದು ನಾಲ್ಕನೆಯ ಬೆಡ್ರೂಮ್, ಗೆಸ್ಟ್ ಬೆಡ್ರೂಮ್ ಅಂತಲೇ ಹೇಳ್ಬೋದು. ನೋಡಿ, ಸೇಮ್ ಕೆಳಗಡೆ ಆ್ಯಸ್ it is ಏನೇನು ನೋಡಿದ್ರಲ್ಲ ಅದೇ ಥರ ಸಿಗುತ್ತೆ. UPVC ಸ್ಲೈಡಿಂಗು, ಒಂದು ಕಿಂಗ್ ಸೈಜ್ ಹಾಕುವಷ್ಟು ಜಾಗ ಸಿಗುತ್ತೆ. POP false ceiling. ಹಾಗೆ ಇಲ್ಲಿ ಸ್ಟಡಿ ಕ್ಯಾಬಿನೆಟ್ ಒಂದಿಲ್ಲ ಅಷ್ಟೇ, ಬಟ್ ಬಾಲ್ಕನಿ ಕೊಟ್ಟಿರುವಂಥದ್ದು. ಆ ಕಡೆಯಿಂದ ತೋರಿಸ್ಕೊಡ್ತೀನಿ. ಬಾಲ್ಕನಿ ಮಾತ್ರ ದೊಡ್ಡದಾಗಿದೆ. 4 ಬಾಲ್ಕನಿ ಇದ್ದರೂ 4 ಬಾಲ್ಕನಿಗಳು ತುಂಬ ಚೆನ್ನಾಗಿ ಬಂದಿದೆ. ಓಕೆ ನೋಡಿ, ಕೆಳಗಡೆ ಏನು ನೋಡಿದ್ರಲ್ಲ ನೀವು, as it is overhead ವಾರ್ಡ್ರೋಬರು ಮತ್ತು ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಆಗಲಿ, ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಆಗಲಿ ಚೆನ್ನಾಗಿ ಬಂದಿದೆ, ಡೌಟೇ ಇಲ್ಲ. ಮತ್ತು ಇಲ್ಲಿ ಬಾತ್ರೂಮು, ವಾಕಿಂಗ್ ಬಾತ್ರೂಮು ಸಿಗುತ್ತೆ. 2x4 vitrified tiles, ಇದು ಕೂಡ ಫ್ಲೋರ್ ಮೌಂಟ್ ಕಮೋಡ್ ಸಿಗುತ್ತೆ, ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಸಿಗುತ್ತೆ. ರೈಟ್, ಟೋಟಲ್ 4 ಬೆಡ್ರೂಮ್ ತೋರಿಸಾಯಿತು, ಮೂರನೇ ಫ್ಲೋರ್ ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ, ಅಂದರೆ top floor. As it is staircase ಗ್ರಾನೈಟಿಂದು, hand ಗ್ರಾಬರು teak ವುಡ್ಡಿಂದು, toughen glass 10 mmದು, ಮತ್ತು ಲೈಟಿಂಗ್ ಎಲ್ಲ ಇದೆ, ಸ್ಕೈ ಲೈಟ್ ಎಲ್ಲ ಇದೆ, ಸಖತ್ತಾಗಿದೆ ಗುರು.
ಓಕೆ ಗೆಳೆಯರೆ, ಮೇಲ್ಗಡೆ ಪ್ರೊಫೈಲ್ ಲೈಟ್ ಹಾಕಿ ಸ್ಕೈ ಲೈಟ್ನ ಮಾಡ್ಕೊಟ್ಟಿದ್ದಾರೆ. ನ್ಯಾಚುರಲ್ ಲೈಟ್ ಒಳಗಡೆ ತುಂಬ ಚೆನ್ನಾಗಿ ಬರುತ್ತೆ. MS door ಕೊಟ್ಟಿರುವಂಥದ್ದು. ಅದಕ್ಕಿಂತ ಮುಂಚೆ ಕವರ್ ಮಾಡಿ ಈ ಕಡೆ ತೋರಿಸ್ತೀನಿ ನೋಡಿ. ಇದಿಷ್ಟು ಈ ಮನೆಯ ಲಕ್ಷಣ. ಈಗ ಹೊರಗಡೆ ತೋರಿಸೋಣ. Wow, 1 by 1 anti skids ceramic tiles ಕೊಟ್ಟಿದ್ದಾರೆ. ಎರಡು ಪೋರ್ಷನ್ ಬರುತ್ತೆ ಇಲ್ಲಿ. ಎಂಟ್ರಿ ಆಗ್ತಾಯಿದ್ದಂಗೆ ಈ ಕಡೆ ಒಂದು ಪೋರ್ಷನ್, ಈ ಕಡೆ ಒಂದು ಪೋರ್ಷನ್ ಇದೆ, ಸರಿನಾ? ಇಲ್ಲಿ ಹೆಡ್ರೂಮ್ ಇದೆ, ಮೇಲ್ಗಡೆ ಹತ್ತೋದಕ್ಕೆ ಲ್ಯಾಡರ್ ಇದೆ. ಲುಕ್ಗೋಸ್ಕರ ಪರ್ಗೋಲ ಕೊಟ್ಟಿದ್ದಾರೆ ಚಿಕ್ಕದಾಗಿ ಕಾರ್ನರಲ್ಲಿ. ಇಲ್ಲಿ ನೀವು ವಾಷಿಂಗ್ ಮಷಿನ್ನ ಇಟ್ಕೋಬಹುದು. ಇನ್ಲೆಟು, ಪ್ಲಗ್ ಪಾಯಿಂಟು, ಔಟ್ಲೆಟ್ ಎಲ್ಲ ನಿಮ್ಗೆ ಅಲ್ಲೇ ಸಿಗುತ್ತೆ. ಅಥವಾ ಸಾಫ್ಟ್ನರು, ಪವರ್ ಜೆಟ್ ಏನಾದ್ರು ಬೇಕು ಅನ್ನೋ ಹಾಗಿದ್ರೆ ಅಲ್ಲಿ ಇನ್ಸ್ಟಾಲ್ ಮಾಡ್ಕೋಬೋದು. ಸುತ್ತ ಕವರ್ ಮಾಡಿದ್ವಿ, ಫೆನ್ಸಿಂಗ್ ಮಾಡಿದ್ವಿ. ಅದಕ್ಕೆ 1000 ಲೀಟರ್ ಸಿಂಟ್ಯಾಕ್ಸ್ ಸಿಗುತ್ತೆ. ಸೋಲಾರ್ ಪಾಯಿಂಟ್ ಎಲ್ಲ ಮೇಲ್ಗಡೆನೇ ಇದೆ, ಅಲ್ಲಿಂದ ಕವರ್ ಮಾಡ್ಕೋಬೋದು. ಇದು lift maintenance room ಆಗಿರುತ್ತೆ. ಇದು ಫುಲ್ ಓಪನ್ ಮಾಡ್ಬೋದು ಈ ಥರ. ಈಗ ಒಂದು ಐಡಿಯಾ ಬರುತ್ತೆ ನಿಮಗೆ. ನೋಡಿ, ಇಲ್ಲಿ lift maintenance room ಇದೆ. ವೈರಿಂಗ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಇದಕ್ಕೆ ಸಪ್ರೇಟಾಗಿ ಡೋರ್ ಮಾಡಿಕೊಟ್ಟಿದ್ದಾರೆ. ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳೆಲ್ಲ ಇದೆ. ಕ್ವಾಲಿಟಿ ಮಾತ್ರ ಚೆನ್ನಾಗಿ ಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಇದಿಷ್ಟು ಈ ಮನೆಯ ಬಗ್ಗೆ Details. ಕೊನೆಯದಾಗಿ ಈ ಮನೆ ಬಗ್ಗೆ ನಾಲ್ಕು ಮಾತುಗಳು. Banashankari 6th Stage 4th Block, 20x30, north and west corner, BDA. Lift ಇದೆ, ಕಾರ್ನರ್ ಇದೆ, ಒಳ್ಳೆ ಲೊಕೇಶನ್ನು. ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ನನಗೆ ಗೊತ್ತಿರೋ ಪ್ರಕಾರ ಒಂದು 4 ಕಿಲೋಮೀಟ್ರ್ ಆಗಬಹುದು. RV institute college ಇದೆ. Price ಬಗ್ಗೆ ಹೇಳ್ತೀನಿ. Asking price 2 CR 10 lakhs, 2 ಕೋಟಿ 10 ಲಕ್ಷಗಳು ಕೇಳ್ತಾ ಇದ್ದಾರೆ. ನೆಗೋಷಿಯಬಲ್ ಇದೆ. ಎಲ್ಲ ಥರ ಎಲ್ಲ ಮನೆ ಸ್ವಲ್ಪ ಕ್ವಾಲಿಟಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗಾಗಿ Price ಆಗಲಿ, ಕಾರ್ನರ್ ಆಗಲಿ, ವಿತ್ lift ಅಲ್ವಾ, ಹಾಗಾಗಿ ನೆಗೋಷಿಯಬಲ್ ಇದೆ. ಬನ್ನಿ, ಇಷ್ಟಪಟ್ಟವರು ಡೈರೆಕ್ಟಾಗಿ ಕೂತ್ಕೊಂಡು ಮಾತಾಡೋಣ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಮನೆ ತೊಗೊತೀನಿ ಅನ್ನೋರಿಗೆ ಶೇರ್ ಮಾಡಿ. Thank you so much.